ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮಾಜಿ ಸಚಿವ ಹರತಾಳು ಹಾಲಪ್ಪನವರ ಪತ್ರಿಕಾಗೋಷ್ಠಿ. ಕ್ಷೇತ್ರದ ಮತದಾರರಿಗೆ ಅಭಿನಂದನೆ. ಈಗಿನ ಶಾಸಕರಿಂದ ದುರಾಡಳಿತ, ಅಭಿವೃದ್ಧಿ ಶೂನ್ಯ, ಕಾಮಗಾರಿ ಪ್ರಗತಿ ಎನ್ನುವುದು ಸುಮ್ಮನೆ. ನಮ್ಮ ಶಿವಮೊಗ್ಗ ಲೋಕಸಭಾ ಬಿಜೆಪಿ ಅಭ್ಯರ್ಥಿಗೆ ಸಾಗರ ಕ್ಷೇತ್ರದಲ್ಲಿಯೂ ದಾಖಲೆಯ ಅಂತರದ ಹೆಚ್ಚು ಮತವನ್ನು ಇಲ್ಲಿಯ ಮತದಾರರು ನೀಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗಿಂತ ಇಪ್ಪತ್ತಾರು ಸಾವಿರದ ಐನೂರ ಹತ್ತೊಂಬತ್ತು ಹೆಚ್ಚು ಮತವನ್ನು ಬಿವೈ ರಾಘವೇಂದ್ರ ಅವರಿಗೆ ಕೊಡುವ ಮೂಲಕ ಕಳೆದ ಬಾರಿಯ ಇಪ್ಪತ್ಮೂರು ಸಾವಿರ ಮತಕ್ಕಿಂತಲೂ ಹೆಚ್ಚು ಮತ ನೀಡಿದ ಗೌರವ ಸಾಗರ ಕ್ಷೇತ್ರದ ಮತದಾರರಿಗೆ ದೊರೆತಿದೆ. ಇದಕ್ಕೆ ಅಭಿನಂದನೆಗಳು ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರು ಹೇಳಿದರು. ಇಲ್ಲಿನ ಭಾರತೀಯ ಜನತಾ ಪಕ್ಷ ಕಚೇರಿಯಲ್ಲಿ ಬುಧವಾರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನರೇಂದ್ರ ಮೋದಿಯವರ ಆಡಳಿತ, ಸಂಸದ ರಾಘವೇಂದ್ರ ಅವರ ಅಭಿವೃದ್ಧಿ ಕಾರ್ಯ, ಜನಸಾಮಾನ್ಯರೊಂದಿಗೆ ನಿರಂತರ ಸಂಪರ್ಕ, ಜೊತೆಗೆ ನಮ್ಮ ಕಾರ್ಯಕರ್ತರ ಶ್ರಮ ಎಲ್ಲವೂ ಈ ಚುನಾವಣೆಯಲ್ಲಿ ಬಿಜೆಪಿಗೆ ಹೆಚ್ಚು ಮತ ತಂದುಕೊಡುವುದಕ್ಕೆ ಸಾಧ್ಯವಾಯಿತು ಎಂದು ಹೇಳಿದರು. ಕಳೆದ ಒಂದು ವರ್ಷದಿಂದ ಸಾಗರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶೂನ್ಯ, ಆದರೆ ದುರಾಡಳಿತ ಹೆಚ್ಚಿದೆ. ಇದರಿಂದಲೂ ಇಲ್ಲಿನ ಜನತೆ ಬೇಸತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಮತ ಹಾಕಿದ್ದಾರೆ ಎಂದ ಅವರು, ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಫಲಕ ಹಾಕಿರುವ ಎಲ್ಲ ಕಾಮಗಾರಿಗಳು ಹಿಂದಿನ ಅವಧಿಯಲ್ಲಿ ಮಂಜೂರಾಗಿರುವ ಕಾಮಗಾರಿಗಳು, ಅದನ್ನು ಹೊರತುಪಡಿಸಿ ಯಾವುದೇ ಹೊಸ ಕಾಮಗಾರಿ ತಂದಿಲ್ಲ. ಈ ಕುರಿತು ದಾಖಲೆಯನ್ನು ಬಿಡುಗಡೆ ಮಾಡುವುದಕ್ಕೆ ಒತ್ತಾಯಿಸುವುದಾಗಿ ಅವರು ಹೇಳಿದರು. ರಾಜ್ಯದಲ್ಲಿಯೇ ಅಭಿವೃದ್ಧಿಯಾಗಿಲ್ಲ ಎನ್ನುವುದು ಕೂಡ ಸತ್ಯ ಎಂದು ಹೇಳಿದರು. ಇನ್ನು ತಾಲೂಕಿನಾದ್ಯಂತ ಇಲ್ಲಿಯ ಶಾಸಕರು ಕೊಟ್ಟ ಭಾಗ್ಯ ದ್ವೇಷದ ರಾಜಕಾರಣ, ಅಮಾಯಕರ ಮೇಲೆ ಅನಗತ್ಯ ಪ್ರಕರಣ ದಾಖಲು ಮಾಡುವುದು, ಇಂತಹ ಅನೇಕ ಉದಾಹರಣೆಗಳಿದೆ. ಪೊಲೀಸ್ ಇಲಾಖೆಯಂತೂ ಶಾಸಕರ ಕೈಗೊಂಬೆಯ ರೀತಿ ಕರ್ತವ್ಯ ನಿರ್ವಹಿಸುತ್ತಿರುವುದು ನಾಚಿಕೆಗೇಡು. ಆಡಳಿತ ಸಂಪೂರ್ಣ ಹದಗೆಟ್ಟಿದೆ. ಸ್ವತಃ ಪೊಲೀಸರ ಮೇಲೆ ಹಲ್ಲೆಯಾಗಿದ್ದರೂ ಪ್ರಕರಣ ದಾಖಲಿಸದೆ ವಿಳಂಬ ಮಾಡಲಾಗಿತ್ತು. ಅನೇಕ ಪ್ರಕರಣದಲ್ಲಿ ಸಿಸಿ ಕ್ಯಾಮೆರಾದಲ್ಲಿ ಪ್ರಕರಣ ದಾಖಲಾದರೂ ಪೊಲೀಸ್ ಇಲಾಖೆ ಕೇಸು ದಾಖಲಿಸುತ್ತಿರುವುದು ಕೂಡ ಇದೆ. ಇಂತಹ ದುರಾಡಳಿತ ಈ ಕ್ಷೇತ್ರದಲ್ಲಿ ನಡೆಯುತ್ತಿರುವುದು ವಿಷಾದನೀಯ ಎಂದು ಹೇಳಿದರು. ನಗರ ಮಂಡಲ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ದೇವೇಂದ್ರ ಪೆಲ್ಕುಂದ್ರಿ, ಉತ್ತರ ಕನ್ನಡ ಉಸ್ತುವಾರಿ ಪ್ರಸನ್ನ ಹೆಗಡೆ ಕೆರೆಕೈ, ತಾಪಂ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ, ಡಾಕ್ಟರ್ ರಾಜನಂದಿನಿ ಕಾಗೋಡು, ಮಧುರಾ ಶಿವಾನಂದ್, ಸತೀಶ್ ಮೊಗಬೀರ, ಜಿಲ್ಲಾ ಯುವ ಮೋರ್ಚಾ ಕಾರ್ಯದರ್ಶಿ ಅರುಣ್ ಕುಗ್ವೆ, ರಮೇಶ್ ಹಾರೆಗೊಪ್ಪ, ಪ್ರಶಾಂತ್ ಶಿವಪ್ಪ, ರಾಜಶೇಖರ್ ಗಾಳಿಪುರ, ಗೌತಮ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಈ ಚುನಾವಣೆ ಫಲಿತಾಂಶ ಬಂದಿದೆ, ಎಲ್ಲ ವಿಷಯಗಳು ಗೊತ್ತಿದೆ. ಮತ್ತು ಒಟ್ಟಾರೆ ಅಭಿನಂದನೆಗಳನ್ನು ನಿನ್ನೆ ಅಲ್ಲೇ ನಮ್ಮ ಲೋಕಸಭಾ ಸದಸ್ಯರ ಜೊತೆಗೆ ಹೇಳಿಯಾಗಿದೆ. ಆದರೆ ಸಾಗರದಲ್ಲೊಂದು ಇಲ್ಲಿಯ ಜನತೆಗೆ, ಮತದಾರರಿಗೆ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ಹೇಳೋಣ ಅಂತ ಕರೆದಿದ್ದೇವೆ. ಇಪ್ಪತ್ತಾರು ಸಾವಿರದ ಐನೂರ ಹತ್ತೊಂಬತ್ತು ಓಟು ಮತ ಹೈಯೆಸ್ಟು, ಬಹುಶಃ ಭಾಳ ವರ್ಷಗಳ ನಂತರ ಇಷ್ಟೊಂದು ಅಂತರವನ್ನು ನಾವು ಹೋದ ಸಾರಿ ಕೂಡ ಆಗಿರಲಿಲ್ಲ. ಈ ಸಾರಿ ಹೋದ ಸಾರಿ ಇಪ್ಪತ್ತ್ಮೂರು ಸಾವಿರ ಚಿಲ್ಲರೆ ಆಗಿತ್ತು, ಈ ಸಾರಿ ಇಪ್ಪತ್ತಾರು ಸಾವಿರ ಆಗಿದೆ. ಇದಕ್ಕೆ ಮತದಾರರು ಮತ ಕೊಟ್ಟಿದ್ದಾರೆ. ಆ ಎಲ್ಲ ಮತದಾರರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ, ರಾಜ್ಯ ಉಪಾಧ್ಯಕ್ಷನಾಗಿ ಮತ್ತು ಈ ಕ್ಷೇತ್ರದ ಪ್ರಮುಖನಾಗಿ. ಇನ್ನೊಂದು, ವ್ಯವಸ್ಥಿತವಾಗಿ ಸಂಘಟಿತರಾಗಿ ಒಳ್ಳೆಯ ರೀತಿಯಲ್ಲಿ ಚುನಾವಣೆಯನ್ನು ನಮ್ಮ ಕಾರ್ಯಕರ್ತರು ಎದುರಿಸಿದರು. ರಾಜ್ಯದ ಸೂಚನೆ ಜಿಲ್ಲೆಗೆ, ಜಿಲ್ಲೆಯ ಸೂಚನೆ ಮಂಡಲಕ್ಕೆ, ಮಂಡಲದ ಸೂಚನೆ ಚುನಾವಣಾ ಸಮಿತಿ ಮಾಡಿ ಅದರ ಮೂಲಕ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಎರಡೂ ಅಧ್ಯಕ್ಷರಿಗೆ, ಇಬ್ಬರೂ ಅಧ್ಯಕ್ಷರಿಗೆ, ಅವರ ಪ್ರ ಪ್ರಧಾನ ಕಾರ್ಯದರ್ಶಿಗಳಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ವ್ಯವಸ್ಥಿತವಾಗಿ ಪಕ್ಷವನ್ನು ಸಂಘಟಿಸಿದರು. ಜೊತೆಗೆ ಈ ಚುನಾವಣೆ ಉಸ್ತುವಾರಿಯನ್ನು ನಮ್ಮ ಮಹೇಶ್ ಸೈಲೆಂಟ್ ಆಪ್ರೇಟ್ರು ಸೈಲೆಂಟಾಗಿ ಮಾಡಿದರು. ಮತ್ತು ನಮ್ಮ ಮಧುರಾ ಶಿವಾನಂದ್ ಇವರಿಗೆ ಇವರು ವ್ಯವಸ್ಥಿತವಾಗಿ ಅದನ್ನು ನಿಭಾಯಿಸಿದರು. ಮತ್ತು ಎಲ್ಲರ ಸಹಕಾರ, ಪ್ರತಿಯೊಬ್ಬರ ಸಹಕಾರ, ಜೊತೆಗೆ ನಿಮ್ಮ ಸಹಕಾರ, ನಿಮಗೂ ಕೂಡ ಅಭಿನಂದನೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ. ಹೀಗೆ ಕೆಲಸ ಮಾಡಿದಂಥ ಎಲ್ಲರಿಗೆ ಅಭಿನಂದನೆ. ಪ್ರಸನ್ನ ಅವರಿಗೂ ಕೂಡ ವಿಶೇಷವಾಗಿ ಅಭಿನಂದನೆ ತಿಳಿಸ್ತೇನೆ. ಮತ್ತು ವೈಯಕ್ತಿಕವಾಗಿ ಯುವ ಮೋರ್ಚಾದವ್ರು ಮಾಡಿದ್ದಾರೆ, ಮಹಿಳಾ ಮೋರ್ಚಾದವರು ಅತ್ಯಂತ ಆಸಕ್ತಿಯಿಂದ ಮಾಡಿದ್ದಾರೆ, ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ಸೈಲೆಂಟಾಗಿ ಮಾಡಿದ್ದಾರೆ. ನಾನು ಅವರಿಗೆಲ್ಲರಿಗೆ ಅಭಿನಂದಿಸ್ತೇನೆ. ಇನ್ನೊಂದು ಇಷ್ಟು ಹೇಳಿ, ಇಷ್ಟೊಂದು ಲೀಡ್ ಬರೋದಕ್ಕೆ ನಮ್ಮ ಪಕ್ಷದ ಸಂಘಟನೆ, ಮೋದಿಯವರ ಹೆಸರು, ಯಡಿಯೂರಪ್ಪನವ್ರ ಹೆಸರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ಅವ್ರಿಗಿರ್ತಕ್ಕಂಥ ನಿರಂತರ ಸಂಪರ್ಕ ಎಲ್ಲರ ಜೊತೆಗೆ, ಅದ್ರ ಜ ಅದು ಒಂದು ಕಾರಣ, ಮುಖ್ಯ ಪ್ರಮುಖ ಕಾರಣ. ಅದನ್ನು ಅದನ್ನು ವ್ಯವಸ್ಥಿತವಾಗಿ ಜನಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಆಯಿತು. ಒಂದು ವರ್ಷದಲ್ಲಿ ನಡೆದಂಥ ಒಂದಿಷ್ಟು ದುರಾಡಳಿತಗಳನ್ನು ಪತ್ತೆ ಹಚ್ಚಿದ್ದೀನಿ ನಾನು. ಒಂದಿಷ್ಟು ದುರಾಡಳಿತಗಳು, ಅವ್ಯವಸ್ಥೆಗಳು ನೋಡಿದ್ದೇನೆ. ಅದರಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಶೂನ್ಯ. ಒಬ್ಬರು ಯಾರೋ ರಮೇಶ್, ಟಿ ಪಿ ರಮೇಶ್ ಅಂತ ಇಂಜಿನಿಯರ್ ಇದ್ದರು, ಅವರೇ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಹೊಸ ಸರ್ಕಾರ ಬಂದ ಮೇಲೆ ಹೊಸ ಆಡಳಿತದಲ್ಲಿ ಮಂಜೂರಾತಿಯಾಗಿ ಅಭಿವೃದ್ಧಿ ಏನಾಗಿದೆ, ಅದು ನಗರಸಭೆ ಇರ್ಬೋದು, ಹೊಸನಗರ ಪಟ್ಟಣ ಪಂಚಾಯಿತಿ, ಕಾ ಜೋಗ್ ಕಾರ್ಗಲ್ಲು, ಸಾಗರ ನಗರಸಭೆಯೂ ಸೇರಿ ಮತ್ತು ನಮ್ಮ ರೂರಲ್ ಏರಿಯಾ ಎರಡೂ ತಾಲೂಕನ್ನು ಸೇರಿ ಏನು ಅಭಿವೃದ್ಧಿ ಆಗಿದೆ, ಎಷ್ಟು ಹಣ ಮಂಜೂರಾತಿ ಆಗಿದೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಪ್ರಾರಂಭ ಆಗಬೇಕಾದ್ರೆ ಅದಕ್ಕೊಂದು ಪ್ರಾರಂಭ ಆಗ್ತದೆ. ಯಾರೋ ಶಾಸಕರು, ಯಾರೋ ಪ್ರಮುಖರು ಅಥವಾ ಸರ್ಕಾರದ ಇಂಥ ಯೋಜನೆಯಲ್ಲಿ ಇಂತಿಷ್ಟು ಸ್ಯಾಂಕ್ಷನ್ ಆಗಿದೆ ಅಂತ ಪ್ರಾರಂಭ ಅಲ್ಲಿಂದ ಶುರುವಾಗೋದು. ಅದಾದಮೇಲೆ ಅಂತಿಮ ಆದೇಶ ಆಗುತ್ತೆ, ಅದಾದಮೇಲೆ ಟೆಂಡ್ರ್ ಆಗ್ತದೆ, ಟೆಂಡ್ರ್ ಅಪ್ರೂವ್, ಟೆಂಡ್ರ್ ಆಗಬೇಕು, ಟೆಂಡ್ರ್ ಕರೆಯೋದಕ್ಕೆ ಪರ್ಮಿಷನ್ ಬೇಕು, ಟೆಂಡ್ರ್ ನೋಟಿಫಿಕೇಷನ್ ಆಗಬೇಕು, ಟೆಂಡ್ರ್ ನೋಟಿಫಿಕೇಷನ್ ಆದಮೇಲೆ ಟೆಂಡ್ರ್ ಹಾಕಬೇಕು, ಕಾಂಟ್ರಾಕ್ಟು ಹಾಕಿದ ಮೇಲೆ ಅದರ ವೆರಿಫಿಕೇಷನ್ ಆಗಬೇಕು, ಅದೆಲ್ಲದಕ್ಕೂ ದಾಖಲೆ ಇರ್ತದೆ. ವೆರಿಫಿಕೇಷನ್ ಆದಮೇಲೆ ಏಜೆನ್ಸಿ ಫಿಕ್ಸ್ ಮಾಡ್ತಾರೆ, ಯಾರು ಅದಕ್ಕೆ ಅರ್ಹರು. ಪ್ರಕಾರ ಆಗತ್ತೆ. ಅಂಥದ್ದನ್ನು ಬಿಡುಗಡೆ ಮಾಡಬೇಕು. ಸುಮ್ಮನೆ ಹೇಳಿ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಬೋರ್ಡ್ ಹಾಕ್ಕೊಂಡ್ರೆ ಎಷ್ಟೋ ಹಳೆ ಕಾಮಗಾರಿಗಳು, ನಾನು ಹೋಗ್ತಾ ಬರ್ತಾ ರಸ್ತೆ ನೋಡ್ತಿರ್ತೇನೆ, ಒಂದಿಷ್ಟು ರಸ್ತೆಗಳಾಗಿದೆ, ಹೊಸದಾಗೂ ಆಗಿದೆ. ಯಾವುದೇ ರಸ್ತೆ ಹೊಸದು ಯಾವುದು ಮಂಜೂರಾತಿ ಆಗಿಲ್ಲ. ಅದಕ್ಕಾಗಿ ಒಬ್ಬ ನೇಮಕ ಮಾಡ್ಕೊಂಡಿದ್ದಾರೆ ರಿಟೈರ್ಡ್ ಆದವ್ರನ್ನ. ಅವರು ದಯವಿಟ್ಟು ರಿಲೀಸ್ ಮಾಡಬೇಕು ಯಾವ್ಯಾವ್ದು ಆಗಿದೆ ಅಂತ ವಿನಂತಿ ಮಾಡ್ತೇನೆ. ಇವೇ ನಾವು ಕಟ್ಟಿಟ್ಟವರೇ ಉದ್ ಯಾರಿದ್ರೂ ಅವರೇ ಉದ್ಘಾಟನೆ ಮಾಡ್ಬೇಕು, ಅದ್ರಾಗ ಎರಡು ಮಾತೇ ಇಲ್ಲ. ನಮ್ಗೆ ಯಾವ ತಕರಾರು ಇಲ್ಲ. ಯಾರು ಇರ್ತಾರೆ ಈಗ ಅವರೇ ಬಂದು ಉದ್ಘಾಟನೆ ಮಾಡ್ಬೇಕು. ಅದು ನಾವೇ ಮಾಡಿದ್ದು ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅದು ಸರಿಯಲ್ಲ. ಅದು ತಾಲೂಕು ಆಫೀಸ್ ಇರಲಿ, ಅದು ಜೂನಿಯರ್ ಕಾಲೇಜ್ ಇರಲಿ, ಅದು ಡಿಗ್ರಿ ಕಾಲೇಜ್ ಇರಲಿ, ಅದು ಬೈಪಾಸ್ ರಸ್ತೆ ಇರಲಿ, ಈಗ ಮಾಡಿದ್ದಾರೆ ಬೈಪಾಸ್ ರಸ್ತೆ, ನಾವೇ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಪ್ಲ್ಯಾನಿಗಿಂತ ಇನ್ನೂ ಕಮ್ಮಿ ಆಗಿದೆ ಅದು. ಅದಿರಲಿ. ಮತ್ತು ರಿಪ್ಪನ್ಪೇಟೆಯಲ್ಲಿ ಡಬಲ್ ರೋಡ್ ಮಾಡಿದ್ದೇವೆ. ಯಾವುದೇ ಕಾಮಗಾರಿಯನ್ನು ಅವ್ರು ಖಂಡಿತ ಈ ಆಡಳಿತ ಇರ್ತಕ್ಕಂಥ ಶಾಸಕರು ಮತ್ತು ಸರ್ಕಾರ ಅದನ್ನು ರಿಲೀಸ್ ಮಾಡಿ ಜನಕ್ಕೆ ತಿಳಿಸ್ಬೇಕು. ಇದನ್ನು ಕೂಡ ಜನ ಗಮನಿಸಿದ್ದಾರೆ, ಜನ ಗಮನಿಸಿದ್ದಾರೆ ಅಂತ ನಾನು ಭಾವ. ಅಭಿವೃದ್ಧಿ ಈ ರಾಜ್ಯದಲ್ಲೇ ಆಗಿಲ್ಲ. ನಾನು ಇದ್ರ ಜೊತೆ ಜೊತೆಗೆ ಇನ್ನೊಂದು ಭಾಗ್ಯ ಏನಂತ ಹೇಳಿದ್ರೆ, ಇವ್ರ ಭಾಗ್ಯಗಳ ಜೊತೆಗೆ ಒಂದಿಷ್ಟು ಕೇಸ್ಗಳನ್ನ ಹಾಕೋದು, ಹೆದರ್ಸೋದು, ಪೊಲೀಸರ ಮೂಲಕ ಹೆದರ್ಸೋದು. ಎಷ್ಟು ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ, ಪೊಲೀಸರು ಹಿಡ್ಕೊ ಹೊಡೆದ್ರೂ ಒಬ್ಬನ ಬಿಡ್ತಾರೆ, ಇನ್ನೊಬ್ಬರು ಹಿಡ್ಕೊಂಬರ್ತಾರೆ. ಪೊಲೀಸರು ಹೊಡೆದವ್ರನ್ನ ಬಿಟ್ಟಿದ್ದಾರೆ. ಇಂಥ ಡಿ ವೈ ಎಸ್ ಪಿ ಇರೋದು ನಮ್ಮಲ್ಲಿ. ಇಂಥ ಆಡಳಿತ ಶುರುವಾಗಿದೆ. ಜನಸಾಮಾನ್ಯರು ಹೊಡೆದ್ರೆ ಯಾರೂ ಕೇಳೋದೇ ಇಲ್ಲ. ನಿನ್ನೆ ಮೊನ್ನೆ ಒಂದು ವಾರದಿಂದ ಈ ಕಡೆ ಸಿರುವಂತಲ್ಲಿ ಒಂದು ಗಲಾಟೆ ಆಗಿದೆ. ಸಿರುವಂತಲ್ಲಿ ಗಲಾಟೆ ಮಾಡಿ ಇನ್ನೋಸೆಂಟ್ ಅವ್ನು ಹಿಡ್ಕೊಬಂದು ಇವನ ಮೇಲೆ ಏನು N D P C R ಏನು ಹೇಳ್ತೀವಿ ನಾವು, ಡ್ರಗ್ಸ್ ಗಾಂಜಾ ಕೇಸ್ ಹಾಕಿ ಅಂತೇಳಿ ಅವ್ನು ಕರ್ಕೊಬಂದು ಅವ್ನು ಚೆಕ್ ಮಾಡಿ ಬ್ಲಡ್ ಚೆಕ್ ಮಾಡಿಸಿದ್ದಾರೆ. ಅವನು ಒಂದು ಬೀಡಿನೂ ಸೇದಿಲ್ಲ ಜೀವನದಲ್ಲಿ, ಅವನು ಒಂದು ಗುಟುಕು ಕುಡ್ದಿಲ್ಲ, ಸರಾಯಿ ಕುಡ್ದಿಲ್ಲ, ಇದು ಕುಡ್ದಿಲ್ಲ, ಯಾವತ್ತೂ ಸಿಗರೇಟು ಸೇದಿಲ್ಲ, ಬೀಡಿನೂ ಸೇದಿಲ್ಲ. ನಾನು ಏನೂ ಸೇದಿಲ್ಲ ಸರ್ ಅಂತ ಫೋನ್ ಮಾಡ್ತಾನೆ. ನನಗೆ ಹೋಗಿ ಚೆಕ್ ಮಾಡ್ತಿದ್ದಾರಂತೆ. ಇದೆಂಥ ವಿಚಿತ್ರ, ಗಾಂಜಾ ಕೇಸ್ ಹಾಕೋದು. ಎಷ್ಟು ಮಟ್ಟಿಗೆ ಕೆಟ್ಟೋಗಿದೆ ಆಡಳಿತ, ಎಲ್ಲರೂ ಉಂಟೆ. ಇದು ಸಿರುವಂತೆಯ ಗುರುಪ್ರಸಾದ್ ಅನ್ನೋರಿಗೆ ಆಗಿರೋಂಥದ್ದು. ಇವರೇ ಹೋಗಿ ಕುಡಿದು ಗಲಾಟೆ ಮಾಡಿ ಅವ್ರ ಮೇಲೆ ಹೆಣ್ಮಕ್ಳು ಗಂಡು ಮಕ್ಳ ಮೇಲೆ ಬಿದ್ದು ಆಮೇಲೆ ಗಲಾಟೆ ಮಾಡಿಕೊಂಡು ಬಂದು ಅವನು ಇನ್ನೋಸೆಂಟ್ ಹುಡುಗನ್ನ ಮಾಡಿದ್ದಾರೆ. ಹೀಗೆ ಅಲ್ಲಿಂದ ಶುರುವಾಗ್ತದೆ. ಇನ್ನು ಗೌತಮ್ಪುರದಲ್ಲಿ ಪೊಲೀಸರನ್ನ ಹಿಡ್ಕೊಂಡು ಹೊಡೆದ್ರು, ರೆಕಾರ್ಡ್ ಇದೆ, ದಾಖಲೆ ಇದೆ, ಕೇಸೇ ಆಗಲಿಲ್ಲ. ಆಮೇಲೆ ಎಸ್ ಪಿ ಗಮನಕ್ಕೆಲ್ಲ ಹೋದ್ಮೇಲೆ ಆ ಪೊಲೀಸು ಕಾನ್ಸ್ಟೇಬಲ್ಸ್ ಎಲ್ಲ ನಾವು ಈ ಥರ ನಮಗೆ ರಕ್ಷಣೆ ಇಲ್ಲ ಈ ಥರ ಮಾಡ್ತೀವಿ ಅಂತ ಹೇಳಿದ್ರೆ, ಅದರಲ್ಲಿ ಯಾರೋ ಒಬ್ಬ ಪುಡಾರಿ ಆ ಭಾಗದವ್ನು ಹೇಳೋದಂತೆ ಅವ್ನು ಬಿಟ್ಟು ಒಬ್ಬನ ಓಡಿಸಿದ್ರಂತೆ ಇವರೇ ಸಬ್ ಇನ್ಸ್ಪೆಕ್ಟರ್. ಉಳಿದವನ್ನ ಒಬ್ಬನ ಮೇಲೆ ಕೇಸ್ ಹಾಕಿ ಅವ್ನು ಹಿಡ್ಕೊಂಡು ಎಲ್ಲ ಸ್ವಲ್ಪ ಇದಾಗಿದೆ. ಈ ಥರ ಪೊಲೀಸರ ಮೇಲೆ ಹಲ್ಲೆ ಮಾಡೋದು ನಾನೆಲ್ಲೂ ನೋಡಿಲ್ಲ. ನಾನು.